ಏನೆಲ್ಲ ಸಲಹೆಗಳನ್ನು ಕೊಟ್ಟಿರ್ತಾರೆ ಅದನ್ನು ಗಮನಿಸಿ ಕಾರ್ಯವನ್ನು ಕಾರ್ಯೋನ್ಮುಖ ಆಗಬೇಕಾಗಿರುವಂಥದ್ದು ಇಲಾಖೆ ಅಧಿಕಾರಿ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಕನ್ಸರ್ವೇಟರ್ ಆಫೀಸರ್ ನಮ್ಮ ಬಹಳಷ್ಟು ಸಂಗತಿಗಳನ್ನು ಆಲಿಸಿದ್ದಾರೆ, ಕೇಳಿದ್ದಾರೆ, ಕೆಲವಕ್ಕೆ ಪರಿಹಾರ ಹುಡುಕೋ ಕೆಲಸನೂ ಕೂಡ ಅವ್ರು ಮಾಡಿದ್ದಾರೆ. ಆದರೆ ನೀವು ಹೇಳಿರುವಂಥ ಸಂಗತಿಗೆ ನಿಮಗೆ ಸಮಾಧಾನ ಇಲ್ಲ ಅಂತ ನಮಗೂ ಗೊತ್ತಿದೆ. ಯಾಕಂದ್ರೆ ಎಲ್ಲಿ ಏನಾಗಬೇಕು ಅದಾಗದೆ ಹೋದರೆ ಉಪಯೋಗಕ್ಕೆ ಬರೋದಿಲ್ಲ ಅನ್ನೋಂಥ ಸಂಗತಿ ನೀವು ಹೇಳ್ತಾ ಇದ್ದೀರಿ. ಆದರೆ ಕನ್ಸರ್ವೇಟರ್ ಹೇಳಿದ್ದಾರೆ, ನಾನು ಆ ಜಾಗದಲ್ಲೂ ಕೂಡ ಮಾಡ್ತೇನೆ ಅನ್ನೋಂಥ, ಮಾಡಲೇಬೇಕು ಅಂತ ಆಗ್ರಹನೂ ಕೂಡ ನಮ್ದಿರುವಂಥದ್ದು. ಒಂದ್ ಕಡೆ ನೀವು ಕ್ಲಿಯರ್ ಮಾಡಿದ್ದೀರಿ, ಇನ್ನೊಂದ್ ಕಡೆಗೆ ಬೇಕು ಅಂತ ನಮ್ದು ಅಪೇಕ್ಷೆ ಇದೆ. ಆ ಅಪೇಕ್ಷೆನ ಯಾವುದೇ ಕಾರಣಕ್ಕೂ ನೀವು ಅದನ್ನ ಹೀಗೆ ಹೇಗೋ ತಗೊಳ್ಳೋ ಅವಶ್ಯಕತೆ ಇಲ್ಲ. ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು, ತುರ್ತಾಗಿ ಅದನ್ನ ಮಾಡಿಕೊಡ್ಬೇಕು. ಅದಲ್ಲದೆ ನಮಗೆ ಸಮಾಧಾನ ಆಗೋದಿಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ಹೋರಾಟಗಾರ ಕೈಲೇ ಹೋರಾಟ ಇರೋದು, ಹೌದಾನೆ? ಹೋರಾಟಗಾರ ಕೈಲೇ ಹೋರಾಟ ಇರುವಂಥದ್ದು. ಇವತ್ತು ವಾಪಸ್ ತಗೊಂಡಿದ್ದೀವಿ, ಯಾವತ್ತು ಪರಿಸ್ಥಿತಿ ವ್ಯತ್ಯಾಸ ಆಯ್ತು ಅಂತ ಹೇಳಿದ್ರೆ ಮತ್ತೆ ಹೋರಾಟ ರೂಪಿಸೋದ್ರಲ್ಲಿ ನಮಗೇನು ಕಷ್ಟನೂ ಇಲ್ಲ. ಆ ದಿಕ್ಕಿಗೆ ತಗೊಂಡು ಹೋಗೋದಿಲ್ಲ ಅಂತ ವಿಶ್ವಾಸ ನಮಗೆ ಇವತ್ತು ನೀವು ಮಾತಾಡಿದ್ರೊಳಗಡೆ ಇದೆ. ನಮಗೆ ಒಳ್ಳೊಳ್ಳೆ ಅಧಿಕಾರಿಗಳು ಇದ್ದೀರಿ, ನಾವು ಇಲ್ಲ ಅಂತ ಹೇಳೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ರೈತರು ಮತ್ತೆ ಇಲ್ಲಿಗೆ ಬಂದು ಹೋರಾಟಕ್ಕೆ ನಿಲ್ಲಿಸದಿರೋ ರೀತಿ ಒಳಗಡೆ ನೀವು ಮಾಡಬೇಕು ಅಂತೇಳಿ ಎಲ್ಲರ ಹೋರಾಟಗಾರರ ಪರವಾಗಿ ನಾನು ನಿಮಗೆ ವಿನಂತಿ ಮಾಡ್ತೇನೆ, ಆಗ್ರಹ ಮಾಡ್ತೇನೆ. ಆ ಕೆಲಸವನ್ನು ಮಾಡಿ. ಹೋರಾಟಗಾರರಲ್ಲಿ ನಾನು ವಿನಂತಿ ಅಂತ ಹೇಳಿದ್ರೆ, ಸ್ವಲ್ಪ ನಾವು ಎಚ್ಚರಿಕೆಯಿಂದ ಏನೆಲ್ಲ ಸಂಗತಿಗಳು ಗಮನಿಸಬೇಕು ಅಂತ ಗಮನಿಸ್ಕೊಂಡು ಮಾಹಿತಿ ಕೊಡುವಂಥ ಸಂದರ್ಭಗಳಲ್ಲಿ ಸರಿಯಾದಂಥ ಮಾಹಿತಿಗಳನ್ನು ಕೊಡುವಂಥ ಕೆಲಸ ನೀವು ಮಾಡಿ. ಎಲ್ಲ ಕಾಣುತ್ತೆ ನಿಮಗೆ. ಕಂಡಂಥ ಸಂದರ್ಭದಲ್ಲಿ ಮಾಹಿತಿ ಕೊಟ್ಟು ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಅವ್ರು ಸಹಕಾರ ಕೊಡಬೇಕಾಗತ್ತೆ, ನಾವು ಇಲ್ಲ ಅಂತಲ್ಲ. ನಾವು ನಾಗರಿಕರಾಗಿ ಸಹಕಾರ ಕೊಟ್ಟರೆ ಸುಲಭವಾಗಿ ಅದನ್ನ ಹಿಡಿದು ಮತ್ತೆ ಆ ಕಡೆ ಕಳ್ಸೋಕ್ಕೆ ಏನೇನು ಮಾಡಬೇಕು ಅದನ್ನು ಮಾಡೋಕ್ಕೆ ಅವಕಾಶಗಳಿದೆ. ಹೇಳಿ ಕೇಳಿದ ಆನೆ ಹೇಳೋದಲ್ಲ, ಆನೆ ನಡೆದಿದ್ದೇ ದಾರಿ ಅಂತೇಳಿ ನಮ್ಮ ಕೈಲಿ ಇರೋದಿಲ್ಲ. ಅನೇಕ ಸಂದರ್ಭದಲ್ಲಿ ನಮ್ಮ ಕೈ ಮೀರಿ ಹೋಗ್ಬಿಡುತ್ತೆ ಕೆಲವು ಸಂಗತಿಗಳು. ಅದು ಸರ್ಕಾರದ ಕಡೆಯಿಂದ ಎಲ್ಲೋ ಒಂದು ಕಡೆ ನಾವು ಸೆಷನಲ್ಲಿ ಕೂತಂತ ಸಂದರ್ಭದಲ್ಲಿ ಜ್ಞಾನೇಂದ್ರ ಅವರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ, ಆ ಕಡೆ ನಮ್ಮ ದಕ್ಷಿಣ ಕನ್ನಡ ಭಾಗದ ಶಾಸಕರು ಕೂಡ ಮಾತಾಡ್ತಾ ಇರ್ತಾರೆ. ಆ, ನಮ್ಮ ಮಂತ್ರಿಗಳು ಮಾತ್ರ ಏನ್ ಹೇಳ್ಬೇಕು ಅವರು ಅವ್ರದ್ದು ಯಾವ್ದಾದ್ರು ದಾಟಿಯಲ್ಲಿ ಹೇಳ್ತಾರೆ, ಮುಗೀತಲ್ಲಿಗೆ. ಆದ್ರೆ ನಮಗೆ ಇವತ್ತು ನಿಜವಾಗ್ಲೂ ಸೆಷನ್ ಒಳಗಡೆ ಚರ್ಚೆ ಆದಂತ ಉತ್ತರಕ್ಕೂ ಇವತ್ತು ನಡೆದಂತ ಚರ್ಚೆ ಆದ ಸಿಕ್ಕಂತ ಉತ್ತರಕ್ಕೂ ಪರಿಹಾರಕ್ಕೂ ಬಹಳ ವ್ಯತ್ಯಾಸ ಇದೆ. ಅಲ್ಲಿ ನಮಗೆ ಪರಿಹಾರ ಸಿಗದೇ ಇರುವಂತ ಸ್ಥಿತಿ ಸರ್ಕಾರದಲ್ಲಿ. ಅದು ಇಲ್ಲಿ ಅಧಿಕಾರಿಗಳು ಸರಿಯಾದಂತ ಪರಿಹಾರ ಕೊಡುವಂತ ಕೆಲಸ ಮಾಡಿದ್ದಾರೆ. ಹಾಗಾಗಿ ಕೂಡ ನಾವು ವಿನಂತಿ ಮಾಡೋಣ, ಅವಶ್ಯಕತೆ ಬಿದ್ದರೆ ಹೋರಾಟವನ್ನು ಮಾಡೋಣ, ಹೋರಾಟ ಮಾಡಕ್ಕೆ ಬಿಡ್ತಾರೆ ಅಂತ ನನಗೆ ಅನ್ಸೋದಿಲ್ಲ ಅಧಿಕಾರಿಗಳು. ಹಾಗಾಗಿ ಅವರಿಗೆ ಕೃತಜ್ಞತೆ, ನಿಮಗೂ ಕೂಡ ಧನ್ಯವಾದಗಳು ಸಮರ್ಪಣೆ ಮಾಡಿ ನಾನು ಮಾತು ಮುಗಿಸ್ತೇನೆ.